ಒಂದು ರಿಸರ್ಚ್ ಪ್ರಕಾರ ಮಕ್ಕಳನ್ನು ಈ ಪ್ರಶ್ನೆ ಕೇಳಿದ್ರೆ ಹಿಂಜರಿತಾರಂತೆ. ಆ ಪ್ರಶ್ನೆ ಯಾವುದು ಅಂದರೆ, ನಿಮ್ಮ ತಂದೆ ತಾಯಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅವರ ತಂದೆ ತಾಯಿ ಡಾಕ್ಟರ್, ಲಾಯರ್, ಆಫೀಸರ್ ಈ ರೀತಿ ಇದ್ದರೆ ಅದನ್ನು ಹೆಮ್ಮೆಯಿಂದ ಹೇಳ್ತಾರೆ. ಅದೇ ಕೆಲವು ಮಕ್ಕಳು ಅವರ ತಂದೆ ತಾಯಿ ಮನೆ ಕೆಲಸ ಮಾಡ್ತಾ ಇದ್ದರೆ, ಆಫೀಸ್ ಬಾಯ್ ಆಗಿದ್ದರೆ, ಡ್ರೈವರ್ ಆಗಿದ್ದರೆ, ವಾಚ್ಮ್ಯಾನ್ ಆಗಿದ್ದರೆ, ಹೋಟೆಲಲ್ಲಿ ಸರ್ವರ್ ಆಗಿದ್ದರೆ, ಬಿ ಬಿ ಎಂ ಪಿ ಕಸಾನ ಕಲೆಕ್ಟ್ ಮಾಡೋರಾಗಿದ್ದರೆ ಅದನ್ನು ಹೇಳೋಕ್ಕೆ ಬಹಳ ಹಿಂಜರಿತಾರೆ. ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು, ಈ ಜಗತ್ತಿನಲ್ಲಿ ಒಬ್ಬರು ಕೆಳಗಡೆ ಕೆಲಸ ಮಾಡ್ತಾ ಇರೋ ಪ್ರತಿಯೊಬ್ಬರೂ ಕೂಡ ಕಾರ್ಮಿಕರೇ. ಇಲ್ಲಿ ಅವರು ಯಾವ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಮಗೋಸ್ಕರ ನಮ್ಮ ಮನೆಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಇದನ್ನು ಹೇಳ್ತಾ ಇರೋದು ಇವತ್ತಿನ ಯೂತ್ಸ್ಗೆ, ಇವತ್ತಿನ ಯುವಕರಿಗೆ. ನಿಮ್ಮ ತಂದೆ ತಾಯಿ ಯಾವುದೇ ಕೆಲಸ ಮಾಡ್ತಾ ಇರಲಿ, ಅವ್ರಿಗೆ ನೀವು ಗೌರವಿಸಿ, ಅದನ್ನು ನೀವು ಹೆಮ್ಮೆಯಿಂದ ಹೇಳ್ಕೊಳ್ಳಿ. ನಿಮಗೋಸ್ಕರ ಕೆಲಸ ಮಾಡ್ತಾ ಇರೋದು ತುಂಬ ಮುಖ್ಯ ಅಲ್ವಾ? ಈ ವರ್ಷದಿಂದ ನಮ್ಮ ಈ ಒಂದು ಕಾರ್ಮಿಕರ ದಿನಾಚರಣೆಯನ್ನು ನಾವು ಈ ರೀತಿ ಸೆಲೆಬ್ರೇಟ್ ಮಾಡ್ಬೋದಾ? ಇವತ್ತು ಒಂದು ದಿನ ಅವ್ರ ಕೈಲೇನು ಕೆಲಸ ಮಾಡಿಸ್ಬೇಡಿ, ಅವ್ರ ಸೇವೆನ ನೀವು ಮಾಡಿ. ನಮಗೋಸ್ಕರ ದುಡಿತಾ ಇರೋ ನಿಮಗೆ thank you ಅಂತ ಹೇಳಿ ಒಂದು ಚಿಕ್ಕ ಗಿಫ್ಟನ್ನು ಕೊಡೋದ್ರ ಮೂಲಕ ಆ ಗೌರವವನ್ನು ಅವ್ರಿಗೆ ತೋರಿಸೋಣ. ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು.